ഗുത നഗുത്ത ബാഴു നീനോ നോലൂ വർഷ എന്തോ ഹീകിരലീരലേ ഹർഷ ഹർഷ ನಗುತಾ ಬಾಳು ನೀನು ನೋರು ಗೂತ ನಗುತಾ ಬಾಳು ನೀನು ನೋರು ಹುಷ ಎಂದು ಹೀಗೆ ಇರಲೇ ಹರ್ಷ ಹರ್ಷ ನೀನು ನೋಡು ನಮ್ಮ ಮಸ್ಕೆರಹಳ್ಳಿ ವಾರ್ಡಿನ ಯುವ ಮುಖಂಡರು ನಮ್ಮೆಲ್ಲರಿಗೂ ಭಾಳ ಆತ್ಮೀಯರು ಭಾಳ ಮುಂದೆ ಒಳ್ಳೆ ಭವಿಷ್ಯ ಇದೆ ಅವರಿಗೆ ಭಾಳ ಚೆನ್ನಾಗಿ ಬಿ ಜೆ ಪಿ ಪಕ್ಷದಲ್ಲಿ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇದ್ದಾರೆ ಮೊನ್ನೆ ತಾನೇ ಐದು ಸಾವಿರ ಜನತೆ ಸಂಕ್ರಾಂತಿ ಹಬ್ಬದ ಸಂಕ್ರಾಂತಿ ಸಂಭ್ರಮ ಅಂತೇಳಿ ಎರಡನೇ ವರ್ಷದಲ್ಲಿ ಐದು ಸಾವಿರ ಜನಕ್ಕೆ ಎಳ್ಳು ಬೆಲ್ಲ ಕಡಲೆಕಾಯಿ ಗೆಣಸು ಕಬ್ಬು ಎಲ್ಲನೂ ಸಿಹಿಯಾಗಿರಲಿ ಎಲ್ಲರೂ ಚೆನ್ನಾಗಿರಲಿ ನಮ್ಮ ಹಸ್ಟರಲ್ಲಿ ವಾರ್ಡಲ್ಲಿ ಎಲ್ಲ ಜನ ಚೆನ್ನಾಗಿರಲಿ ಅನ್ನೋ ಉದ್ದೇಶದಿಂದ ಮನೆ ಮನೆಗೂ ತಲುಪೋ ರೀತಿನಲ್ಲಿ ಐದು ಸಾವಿರದ ಜನಕ್ಕೆ ಎಲ್ಲ ವಿತರಣೆ ಮಾಡಿದ್ದಾರೆ ಭಾಳ ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ಕಾರ್ಯಕ್ರಮಕ್ಕೆ ನಮ್ಮ ಶೋಕಣ್ಣವರು ಬಂದು ಕಾರ್ಯಕ್ರಮನ ಯಶಸ್ವಿಗೊಳಿಸಿ ನಮ್ಮ ಸುಬ್ಬಣ್ಣವ್ರಿಗೆ ಆಶೀರ್ವಾದ ಮಾಡಿದ್ದಾರೆ ಚೆನ್ನಾಗಿರಪ್ಪ ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ತಾಯಿದ್ದೀಯ ಅಂಥೇಳಿ ಮೊನ್ನೆನೇ ಹುಟ್ಟಿದ್ದ ಬಂದು ಮತ್ತು ಕಾರ್ಯಕ್ರಮನ ಯಶಸ್ವಿನ ಬಗ್ಗೆನೂ ಹೇಳಿ ಅವ್ರಿಗೆ ಆಶೀರ್ವಾದ ಮಾಡಿದ್ದಾರೆ ದೊಡ್ಡವರೆಲ್ಲ ಆಶೀರ್ವಾದ ಮಾಡಿದ್ದಾರೆ ಚೆನ್ನಾಗಿ ಹೊಸಕೆರಳಿ ವಾರ್ಡಲ್ಲಿ ನಮ್ಮ ಭಾಗದಲ್ಲಿ ಇದ್ದಂಥವರೆಲ್ಲ ಕಾಂಗ್ರೆಸ್ ಹೋದ ಮೇಲೆ ನಮ್ಮಲ್ಲಿ ಒಳ್ಳೆ ಚಿಲ್ಮೆಗಳು ತುಂಬ ಚೆನ್ನಾಗಿ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ನಮ್ಮಲ್ಲಿ ಒಂಬತ್ತು ಜನ ನವಗ್ರಹಗಳಿದ್ದೀವಿ ಆ ನವಗ್ರಹಗಳಲ್ಲಿ ಸುಬ್ಬಣ್ಣನೂ ಒಬ್ಬರು ಆ ಗ್ರಹಗಳೆಲ್ಲ ಒಟ್ಟಾಗಿ ಸೇರಿ ಒಳ್ಳೆ ಕೆಲಸಗಳನ್ನ ಮಾಡ್ತಾ ಇರೋದ್ರಲ್ಲಿ ಸುಬ್ಬಣ್ಣ ಮೊದಲನೇಗರು ಹಾಗಾಗಿ ಸುಬ್ಬ್ರಹಣ್ಣದ್ದು ಇವತ್ತು ಹುಟ್ಟಿದ ಹಬ್ಬ ಹುಟ್ಟಿದ ಹಬ್ಬಕ್ಕೆ ಶುಭ ಕೋರಕ್ಕೆ ಬಂದಿದ್ದೀವಿ ಇವತ್ತು ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಸುಬರ್ಣರೇ ತಾಯಿ ಬನಶಂಕರಮ್ಮ ನೀವು ಅಂದ್ಕೊಂಡಿದ್ದೆಲ್ಲ ನಿಮ್ಮ ಆಸೆ ಪೂರೈಸಲಿ ಆರೋಗ್ಯ ಕೊಡಲಿ ನಿಮಗೆಲ್ಲ ರೀತಿನಲ್ಲೇ ನಿಮ್ಮ ಆಸೆಗಳನ್ನ ನೆರವೇರಿಸಲಿ ಅಂತೇಳಿ ಮತ್ತೊಮ್ಮೆ ಹುಟ್ಟು ಹಬ್ಬದ ಆರ್ಥಿಕ ಶುಭಾಶಯಗಳು ಸುಬ್ರಹ್ಮಣ್ಯವ್ರದ್ದು ಹುಟ್ಟಿದ ಹಬ್ಬ ಇರೋದ್ರಿಂದ ಇವತ್ತು ಹದಿನೈದನೇ ತಾರೀಕು ಆಚರಿಸ್ತಾ ಇದ್ದೀವಿ ಎಲ್ಲರೂ ಸೇರಿ ನಾವು ನಮ್ಮ ಲೇಡೀಸ್ ಇರ್ಬೋದು ಜೆಂಟ್ಸ್ ಇರ್ಬೋದು ಮಕ್ಕಳು ಎಲ್ಲರೂ ಇವತ್ತು ಬರ್ತಾ ಇದ್ದಾರೆ ನಾವು ಸ್ವಲ್ಪ ಅರ್ಜೆಂಟ್ ಇರೋದನ್ನ ಸ್ವಲ್ಪ ಬೇಗ ಸ್ಟಾರ್ಟ್ ಮಾಡಿದ್ದೀವಿ ಹಾಗಾಗಿ ದೇವರು ಆರೋಗ್ಯ ಯಶು ಎಲ್ಲ ಕೊಟ್ಟು ನಮ್ಮ ಸುಬ್ಬವ್ರನ್ನ ಮತ್ತು ಈ ಒಂದು ಎಲೆಕ್ಷನ್ ಗೆ ನಿಲ್ಲಿಸಬೇಕು ಅಂತೇಳಿ ನಾವೆಲ್ಲರೂ ನಿಲ್ಲಿಸಬೇಕು ಅಂತ ಹೇಳಿ ನಾವೆಲ್ಲ ಒಂದು ಮನಸ್ಸು ಮಾಡಿದ್ದೀವಿ ಅವರು ಏನೋ ನೀವು ಇದ್ದರೆ ನಾವು ಅಂತ ಹೇಳಿದ್ದಾರೆ ಹಾಗಾಗಿ ಈ ಸಲ ಸೀಟ್ ಕೊಡಿಸಿ ಅವ್ರು ಗೆಲ್ಲಿಸ್ಬೇಕು ಯಾವುದೇ ಕಾರಣಕ್ಕೂ ಅವ್ರನ್ನ ಇದು ಮಾಡಬಾರ್ದು ಅನ್ನೋ ಒಂದು ದೃಷ್ಟಿಯಿಂದ ಇವಾಗ ಈ ಸಲ ನಾವು ಅವ್ರದು ಹಬ್ಬನ ಆಚರಿಸ್ತಾ ಇದ್ದೀವಿ ಈ ಸಂಕ್ರಾಂತಿ ಹಬ್ಬ ತುಂಬ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರು ಇದೆಲ್ಲ ನಮ್ಗೆ ಭಾಳ ಖುಷಿ ಆಯಿತು ಮುಂದಕ್ಕೂ ಈಗೇನೇ ಅವರು ಇದೇ ಥರ ಚೈತನ್ಯ ಇರಲಿ ಮತ್ತು ಮುಂದಕ್ಕೂ ಇದೇ ಥರ ನಡೆಸ್ಕೊಂಡು ಹೋಗೋ ಶಕ್ತಿ ಕೊಡಲಿ ಅವ್ರಿಗೊಂದು ಅಧಿಕಾರ ಬರಲಿ ನಮ್ಮ ಬಿ ಜೆ ಪಿ ಚಿನ್ನು ಇನ್ನೂ ಚೆನ್ನಾಗಿ ಉದ್ಭವಿಸಲಿ ಅಂಥೇಳಿ ನನ್ನ ಶುಭಾಶಯ ನಮ್ಮ ಈ ಇದಕ್ಕೆ ಬರ್ತ್ಡೇಗೆ ಅವ್ರಿಗೆ ಶುಭಾಶಯ ಕಡೆಯಿಂದ ತಿಳಿಸ್ತಾ ಇದ್ದೀನಿ ಓಕೆ ಸರ್ ಮಾಡಿಸಿದ್ರೆ ವರ್ಷ ಸಂಕ್ರಾಂತಿಯ ಹಬ್ಬ ಅದು ನನ್ನ ಹುಟ್ಟು ಹಬ್ಬ ಅಂದರೆ ಪ್ರತಿ ವರ್ಷವೂ ಸಂಕ್ರಾಂತಿ ಹಬ್ಬ ನನ್ನ ಹುಟ್ಟುಹಬ್ಬ ಬರುತ್ತೆ ಹೇಗೆ ಸೂರ್ಯನ ಪ್ರಜ್ವಲ ಆಗ್ತಾ ಇದೆಯೋ ಹಾಗೆ ನಮ್ಮ ಹೊಸಕೇರಳಿ ಜನ ನನಗೆ ಅಷ್ಟೇ ಪ್ರೀತಿ ಅಷ್ಟು ಪ್ರಜ್ವಲಿಸುವಂತಹ ಪ್ರೀತಿಯನ್ನು ನನಗೆ ತೋರ್ತಿದ್ದಾರೆ ಅದಕ್ಕೆ ಯಾವ ಥರ ಚಿರಣೆ ಆಗಿರಬೇಕು ನನಗೆ ಗೊತ್ತಾಗ್ತಿಲ್ಲ ಆದರೆ ಒಬ್ಬ ಮನೆ ಮಗನಾಗಿ ಸ್ವೀಕರಿಸಿ ಅವರು ಕೊಡುವಂತಹ ಒಂದು ಧೈರ್ಯ ಒಂದು ಶಕ್ತಿ ಅವರಿಗೆ ಎಷ್ಟು ನಾನು ನಮನಗಳು ಹೇಳಿದ್ರು ಸಾಲದು ಅದರಲ್ಲೂ ನಮ್ಮ ಹೊಸಕೆರಲ್ಲಿ ಇರುವಂತಹ ಬಿ ಜೆ ಪಿ ಮುಖಂಡರುಗಳು ಮತ್ತು ಕಾರ್ಯಕರ್ತರು ಮಹಿಳಾ ಮುಖಂಡರುಗಳು ಮಹಿಳಾ ಕಾರ್ಯಕರ್ತರು ಎಲ್ಲರೂ ನನಗೆ ಒಂದು ಅಣಮ್ನಾಗಿ ಜೊತೆಗೆ ಇಟ್ಕೊಂಡು ಪ್ರೀತಿ ತೋರಿಸಿ ಆ ಒಂದು ಪ್ರೋತ್ಸಾಹ ಮಾಡ್ತೀವಿ ಅಧಿಕಾರ ಅನ್ನೋದು ಏನಂದರೆ ಭಗವಂತನಿಚ್ಛೆ ಅದು ನನಗೆ ನನಗೆ ಕೊಡಬೇಕು ಇಲ್ಲ ಇನ್ನೊಬ್ಬರು ಕೊಡಬೇಕು ಆ ಚಾಮುಂಡೇಶ್ವರಿ ಯಾರ ಕೊಳ್ಳಿಗೆ ಹಾರ ಆಗ್ತಾರೋ ಅವ್ರು ಹಾಗೆ ಆಗ್ತಾರೆ ಸೊ ಹಾಗೆ ಒಂದು ನಾನು ಒಂದು ಸೇವೆ ಮಾಡುವ ಮನೋಭಾವನೆಯಲ್ಲಿ ನಾನು ಇಚ್ಛೆ ಪಡ್ತೀನಿ ಅದಕ್ಕೆ ರಾಜಕೀಯನ ಹಾರಿಸ್ಕೊಂಡಿದ್ದೀನಿ ಅದಕ್ಕೆ ಅಧಿಕಾರ ಬರೋದು ನಮ್ಮ ಕೆಲಸದ ಮೇಲೆ ಅದು ಡಿಪೆಂಡ್ ಆಗುತ್ತೆ ಸೊ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋಗೋಣ ಬಿಟ್ಟಿದ್ದು ಆ ಭಗವಂತನ ಬಿಟ್ಟಿದ್ದು ಇದರಲ್ಲಿ ಮನಸ್ತಾಪಗಳಾಗಲಿ ನೋವಾಗಲಿ ಬೇಜಾರಾಗಲಿ ಯಾವುದಕ್ಕೂ ನಾವು ಕೆಡಿಸ್ಕೊಳ್ಳೋಕ್ಕೋಗಲ್ಲ ಸ್ವಾರ್ಥ ಮನೋಭಾವನೆ ಬೇಡ ಅಂತ ನಮ್ಮ ಹಿರಿಯರು ಎಲ್ಲರೂ ಹೇಳಿದ್ದಾರೆ ಅದರ ತಕ್ಕಂತೆ ನಮ್ಮೆಲ್ಲರ ಹೊಸಕಿರಳಿ ಜನತೆ ಯಾವ ಥರ ನನಗೆ ಒಂದು ಶಕ್ತಿ ತುಂಬುತ್ತಾರೋ ಅದ್ರ ಮೇಲೆ ಆಗುತ್ತೆ ಅದು ಯಾರೇ ಆಗಿದ್ರು ಎಲ್ಲ ಯಾರೇ ಆಗಿದ್ರು ನಾವೆಲ್ಲ ಒಂದು ಒಗ್ಗಟ್ಟಾಗಿ ಬಿ ಜೆ ಪಿ ಭಾರತೀಯ ಜನತಾ ಪಾರ್ಟಿಯ ಪಕ್ಷದೊಂದಿಗೆ ಆಗುತ್ತೀವಿ ನಾನು ಬಿ ಜೆ ಪಿ ಅನ್ನೋದಕ್ಕಿಂತ ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಇಲ್ಲಿ ಪಕ್ಷಗಳನ್ನು ಹೊರತುಪಡಿಸಿ ಇಡೀ ಹೊಸಕಿರಳಿ ಜನತೆ ಸುಬ್ಬು ನಮ್ಮ ಹುಡುಗ ನಾವು ನಮ್ಮ ಕಣ್ಣಿಂದ ಬೆಳೆದವನು ಆ ಪ್ರೀತಿನ ಕೊಡ್ತಾರೆ ಇಲ್ಲಿ ಪಕ್ಷ ಅನ್ನೋದೇ ಬರೋದಿಲ್ಲ ಆ್ಯಕ್ಚುಲಾಗಿ ಹೇಳಬೇಕು ಅಂತ ನಾನು ಆಯ್ಕೆ ಮಾಡ್ಕೊಂಡಿರೋದು ಬಿ ಜೆ ಪಿ ಪಕ್ಷ ನಮ್ಮ ತಾಯಿ ಪಕ್ಷ ಅದು ಬಟ್ ಆದರೆ ಪ್ರತಿಯೊಂದು ಮನೆಯಲ್ಲೂ ಅಂದರೆ ನಮ್ಮ ಮತದಾರರು ಮತ್ತು ನನ್ನ ಬೇರೆ ಪಕ್ಷದಲ್ಲಾಗಿರ್ ಅವರೆಲ್ಲರೂ ಕೂಡ ಅವರಲ್ಲೂ ಅವರು ನನ್ನ ತಮ್ಮನಾಗಿ ಸ್ವೀಕರಿಸಿದ್ದಾರೆ ಮತ್ತು ನನಗೆ ಮಾರ್ಗದರ್ಶಕರು ಮಾಡ್ತಾರೆ ಯಾವ ರೀತಿಯಲ್ಲಿ ಹೋಗಬೇಕು ಅಂತ ಅದಕ್ಕೆ ನನ್ನ ಚಿರನುನಿ ಆಗಿರ್ತೀನಿ ಅಂತ ಒಂದು ಆಶ್ವಾಸನೆ ಕೊಟ್ಟೇ ಕೊಡ್ತೀನಿ ಎಲ್ಲರಿಗೂ ಒಳ್ಳೆಯದಾಗಲಿ ಇವತ್ತು ಸಂಕ್ರಮಣ ಬಂದಿರೋದು ಎಲ್ಲರ ಮನೆಯಲ್ಲೂ ದೀಪ ಉರಿಲಿ ಚೆನ್ನಾಗಿ ಆ ಪ್ರಕಾಶದ ಬೆಳಕು ಅವರಲ್ಲಿ ಯಾವಾಗಲೂ ಆನಂದ ಖುಷಿ ಸಂತೋಷ ಆರೋಗ್ಯ ಚೆನ್ನಾಗಿ ಆರೋಗ್ಯ ಜನ ಚೆನ್ನಾಗಿರಬೇಕು ಅಂತ ನಾನು ಶುಭ ಕೋರ್ತೀನಿ ಅದರಲ್ಲೂ ಕೊನೆಯದಾಗಿ ಅಲ್ಲ ಮೊದಲನೇದಾಗಿ ಅಲ್ಲ ಯಾವಾಗಲೂ ಆರ್ ಅಶೋಕಣ್ಣನವರು ನನಗೆ ಒಂದು ಹ್ಯಾ ಹೇಳಬೇಕು ಅಂತಂದರೆ ಒಂದು ಮಗನಾಗಿ ಅದಕ್ಕಿಂತ ಜಾಸ್ತಿಯಾಗಿ ಅವರು ಕಾರ್ಯಕರ್ತನಾಗಿ ಅಕ್ಸೆಪ್ಟ್ ಮಾಡಿ ಅವರು ಪ್ರೀತಿ ತುಂಬುತ್ತೇವೆ ಶಕ್ತಿ ತುಂಬುತ್ತೇವೆ ಆಮೇಲೆ ಪ್ರೋತ್ಸಾಹ ಮಾಡ್ತಿದ್ದಾರೆ ಅವರಿಗೆ ನನ್ನ ಅಭಾರವಾದ ಒಂದು ಕೃತಜ್ಞತೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ ಅಶೋಕಣ್ಣ ಇಲ್ಲಂದರೆ ನಾನು ಈ ಒಂದು ಬೆಳವಣಿಗೆಗೆ ಕಾರಣ ಅವರೇ ಆಮೇಲೆ ನಮ್ಮ ಮುಖಂಡರುಗಳಿದಾರಲ್ಲ ಕೆ ಜೆ ಪಿ ಮುಖಂಡರು ಅವರಿಗೆ ಈ ಥರ ಹೇಳ್ತಾ ಹೋದ ಲಿಸ್ಟ್ಗಳು ತುಂಬ ಇದೆ ಒಬ್ಬರೆಲ್ಲೋ ನಾನು ಬಾಯಿ ತಪ್ಪಿಸ್ ಆದ್ರೂ ಅದೊಂಥರ ಯಾರೋ ಒಬ್ಬರಿಗೆ ನೋವಾಗುತ್ತೆ ಅದಕ್ಕೋಸ್ಕರ ಎಲ್ಲ ಹಿರಿಯ ಮುಖಂಡರುಗಳು ನನ್ನ ಹೃದಯಪೂರ್ವಕವಾದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ ಹಾಗೆ ನಮ್ಮ ಇರುವಂತಹ ಎಲ್ಲ ಹೊಸದೇರಿಂದ ಡಿಪಾರ್ಟ್ಮೆಂಟ್ಗಳಾಗಿರ್ಬೋದು ಅವರು ಅಷ್ಟೇ ಅಷ್ಟೇ ಪ್ರೀತಿಯಲ್ಲಿದ್ದಾರೆ ನಿಮ್ಮ ಮೀಡಿಯಾ ಸಂಸ್ಥೆಗಳಾಗಿರ್ಬೋದು ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಿರ್ಬೋದು ಪ್ರೆಸ್ ಆಗಿರ್ಬೋದು ಬಿ ಬಿ ಎಂ ಡಿ ಅವರು ಬಿಡಬ್ಲ್ಯೂ ಅವರು ಎಲ್ಲರೂ ಪ್ರೀತಿಯಿಂದ ಒಳ್ಳೆಯ ಕೆಲಸಕ್ಕೆ ಪಾಪ ಅವರು ಮಾದರಿಯಾಗಿದ್ದಾರೆ ಅವರು ಕೂಡ ಯಾಕೆಂದರೆ ರಾಜಕೀಯ ಅಂದರೆ ಒಬ್ಬರ ಕಷ್ಟಕ್ಕೆ ಒಂದು ನೆರವಾಗುವಂತಹ ವ್ಯಕ್ತಿ ಆಗಿರಬೇಕು ಅಂತ ಅದನ್ನು ಅದೆಲ್ಲ ನಾವು ಹೇಳಿದರೆ ಅಧಿಕಾರಿಗಳ ಜೊತೆ ಹಂಚ್ಕೊಂಡಾಗ ಅಲ್ಲಿ ಮಾಡ್ಕೊಳ್ಳಿ ಅಂದಾಗ ಪಾಪ ಅವರು ಶ್ರಮಪಟ್ಟು ಮಾಡ್ಕೊಳ್ತಾರೆ ಅದಕ್ಕೆಲ್ಲ ನಾಯಕನಾದ ಅಶೋಕ್ ಕಣ್ಣನವರ ಹೃದಯ ಭಾಳ ದೊಡ್ಡದು ಅವರು ಮಾಡಿರುವಂಥ ಕಾಮಗಾರಿ ಮೆಚ್ಚುವಂಥ ಕೆಲಸ ಜನ ಅದನ್ನು ಪ್ರೀತಿಸ್ತಾ ಇದ್ದಾರೆ ಮುಂದಕ್ಕೂ ಅಶೋಕ್ ಕಣ್ಣ ಅಂದರೆ ನಮ್ಮ ಸಿ ಎಮ್ ಆಗಬೇಕು ಅನ್ನೋದೊಂದೇ ನಮ್ಮ ಗುರಿ ಅವರನ್ನು ಹೇಗಾದರೂ ಸರಿ ಅವ್ರನ್ನ ಸಿ ಎಮ್ ಮಾಡೋದೇ ನಮ್ಮ ಗುರಿ ಅನ್ನೋದನ್ನು ಪಣ ಅದರಲ್ಲೂ ಹೊಸಕೆರಲ್ಲಿ ಜಾಗ ವಾರ್ಡ್ ಜನ ನಾವೆಲ್ಲರೂ ಅವರಿಗೆ ಬೆನ್ನದ ನಿಂತಿದ್ದೀವಿ ಅದು ಅವರು ಪ್ರೀತಿಸುವಂತಹ ಒಂದು ವಾರ್ಡ್ ಇದ್ದರೆ ಅದು ಹೊಸಕೆರಳ್ಳಿ ವಾರ್ಡು ಸೊ ಹಾಗಾಗಿ ಅವರಿಗೆ ನಾವು ಶುಭ ಕೋರಕ್ಕೆ ನಾನು ಇಷ್ಟಪಡ್ತೀನಿ ಅಶೋಕಣ್ಣ ನೀವು ಯಾವತ್ತಿದ್ರು ನಮ್ಮ ಪಾಲಿನ ದೇವರು ಮತ್ತು ನೀವು ಅಶೋ ಕರ್ನಾಟಕಕ್ಕೆ ಜನತೆಗೆ ನೀವು ಈಗ ಮೋದಿ ಹೇಗೆ ದೇಶಕ್ಕೆ ಒಂದು ದೇವರು ಅಪ್ಪ ಅಪ್ಪಾಜಿ ಆಗಿದ್ದಾರೋ ಹಾಗೆ ನಮ್ಮ ಕರ್ನಾಟಕಕ್ಕೆ ನೀವು ಆಗಬೇಕು ಅನ್ನೋದೇ ನಮ್ಮ ಭಗವಂತನ ಪ್ರಾರ್ಥನೆ ಹಾಗೇ ಆಗ್ತೀರಾ ಆ ದೃಢನಂಬಿಕೆ ನಮ್ಮಲ್ಲಿದೆ ಅನ್ನೋದನ್ನು ಹೇಳ್ತಾ ನಮ್ಮ ಜನತೆಗೆ ಎಲ್ಲರಿಗೂ ಇಡೀ ಹೊಸಕೆರಲ್ಲಿ ವಾರ್ಡಲ್ಲ ಪತ್ಮನಾಭರ ಕ್ಷೇತ್ರ ಅಲ್ಲ ಕರ್ನಾಟಕದಲ್ಲಿರುವಂಥ ಎಲ್ಲರಿಗೂ ಮತ್ತು ದೇಶದಲ್ಲಿರುವಂಥ ನನ್ನ ಪ್ರೀತಿ ಅಂತ ಬಂದಿಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಶುಭವಾಗಲಿ ಅಂತ ಹೇಳ್ತಾ ನನ್ನ ಹುಟ್ಟುಹಬ್ಬಕ್ಕೆ ಬಂದು ಆ ಎಲ್ಲರೂ ರಾತ್ರಿ ಕಳೆದ ಮೂರು ದಿನಗಳಿಂದ ಶುಭ ಕೋರ್ತಾನೆ ಇದ್ದಾರೆ ಅವರು ಕಂಟಿನ್ಯೂಸ್ ಆಗಿ ನಾನು ಅದಕ್ಕೆ ಮೊನ್ನೆ ಸಂಕ್ರಾಂತಿ ಸಂಭ್ರಮಣ ಭಾಳ ವಿಜೃಂಭಣೆಯಿಂದ ಸುಮಾರು ಐದು ಸಾವಿರ ಜನ ಒಂದು ಹೊಸಕೇರಳ್ಳಿಯ ತ್ರೀ ಬಿ ಬಸ್ ಸ್ಟ್ಯಾಂಡಲ್ಲಿ ಅಂಥ ಜನ ಆ್ಯಕ್ಚುಲಾಗೇ ಹೇಳಬೇಕು ಅಂದರೆ ನಾನು ಹೇಳ್ತಿಲ್ಲ ಅದನ್ನು ನಮ್ಮ ಒಂದು ಜೊತೆ ಇರುವಂಥ ಜನ ಮತ್ತು ಹೊರಗಡೆ ಇರುವಂಥ ಜನ ನಮ್ಮ ಕ್ಷೇತ್ರದಲ್ಲಿ ಹೊರತೋ ಜನ ಹೇಳ್ತಿದ್ದಾರೆ ಇವತ್ತು ಒಂದು ಕಾರ್ಯಕ್ರಮ ಹೊಸಕಿರಳಿಯಲ್ಲಿ ನಡೆದಿರುವಂಥ ಕಾರ್ಯಕ್ರಮ ಅದ್ದೂರಿ ಅಂದರೆ ನೀವು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ದೀರ ಅನ್ನೋದೇ ಒಂದು ಹೊರಡು ಹೇಳಿದ್ರು ಅಭಿನಂದನೆ ನಮಗೆ ಪ್ರಶಂಸೆಯನ್ನು ಕೊಡಿದ್ದಾರೆ ಅದಕ್ಕೆ ಭಾಳ ಸಂತೋಷ ಅಂದರೆ ನಾವು ಮಾಡಿದಂಥ ಕಾರ್ಯಕ್ರಮ ಯಶಸ್ವಿ ಆದಾಗ್ಲೇ ನಾವು ಅದಕ್ಕೆ ನಾವು ತಲೆ ಬಗ್ತೀವಿ ಯಾಕೆಂದರೆ ಯಶಸ್ಸು ಸಿಕ್ಕಿದಾಗ ತಲೆ ಬಗ್ಗಿಸ್ಬೇಕು ಅಂತ ಹೇಳಿದ್ದಾರೆ ಅದಕ್ಕೆ ಎಲ್ಲ ಮಾಡಿಕೊಟ್ಟಂತಹ ಪ್ರತಿಯೊಬ್ಬರಿಗೂ ನನ್ನ ಕೃತಜ್ಞತೆಯನ್ನು ಮತ್ತೊಮ್ಮೆ ಹೇಳೋದಕ್ಕೆ ಇಷ್ಟಪಡ್ತೀನಿ ಭಾಳ ಶ್ರಮ ಇತ್ತು ಆ ಒಂದು ಪ್ರೋಗ್ರಾಮ್ ಮಾಡೋಕ್ಕೆ ಮುಂಚೆ ಸೊ ಹಾಗಾಗಿ ನಮ್ಮ ಸಂಕ್ರಾಂತಿ ಸಂಭ್ರಮ ಭಾಳ ದೂರಿನೂಸ್ಕೊಳ್ಳಿ